ಆವಾಗ ಅವಾಗ ನಾವು ಸ್ವಲ್ಪ ನಾ ನಾವು ಕಲಾವಿದ್ರಿಗೆ ಯಾಕೆ ನಾ ಇದು ಮಾಡಿಸ್ತೀರಂದ್ರ, ಯಾವ ಸ್ವಲ್ಪ ಬೋರ್ ಭಾಳ ಮಾಡ್ತಾರೆ. ನಾ ಅಲ್ಲಿರ್ತಾನ ಸುಮ್ ಸುಮ್ಕೆ ಹಲಿಗೆ ಮೇಲೆ ಬರುದು, ಇದು ಬರೋದು, ಇನ್ನು ಇಮಾನ್ದ ಬರೋದು ಅಟ್ಟೆ ಉಳ್ದದ ವೇದಿಕೆಗೆ. ಇಮಾನ್ದ ಮುಗ್ನ್ಯಾಗ ಹಳ್ಳಿ ಇಟ್ಕೊಂಡ್ ಬಂದು ಅಲ್ಲೇ ತೆಗೆದು ಉಳ್ದದು. ಆ ಮೈಲಾರಿ ಫೋನ್ ಮಾಡ್ದ ನನಗೆ ವಾಪಸ್. ಮೈಲಾರಿ ಫೋನ್ ಮಾಡಿ ಅಂದ, ಅಣ್ಣ ಅಜರ್ಜೆ ಮಾಡಕತ್ತೀರಿ, ಏನೇ ಆಗಿದ್ರು ಕೂಡ ನಂದು ಇಷ್ಟಿರ್ಲಿ. ಹರೀಶ್ ಹಿರಿಯವ್ರು ಒಂದೇ ಮಾತು ಹೇಳಿದ್ರು, ದೇವ್ರು ಅದಕ್ಕೆ ಅವ್ರನ್ನ ದೇವ್ರು ಇಷ್ಟು ಉನ್ನತ ಮಟ್ಟಕ್ಕೆ ಒಯ್ದಾರ. ಈ ಶ್ರೀಶೈಲ ಹೂಗಾರ್ಗದ ಏನು ದಾಡಿ ಆಗ್ಯದ, ಓಪನ್ ಹೇಳ್ತೀನಿ, ನಾವು ಏನ್ ಮಾಡ್ತಾನೆ ಮಾಡಲ್ಲಕ್ಕವ. ಏನು ಓಪನ್ ಆಗಿ ಹೇಳ್ತೀನಿ. ಈಗ ಏನು ನಾ ಭಾಳ ಜನರು ಅಂದ್ರೆ ನಮ್ಮ ಪಾಪ ಇವ್ರಿಗೆಲ್ಲ ನಾವು ಗೆಸ್ಟ್ ಆಗಿ ಕರ್ದೇವಿ. ಅವ್ರಿಗೆ ಒಂದೇ ಮಾತು, ಲಪಂಗ ರಾಜ ಅಂದ ಒಂದು ವಿಡಿಯೋ ಬಿಡ್ಬೇಕು, ಎರಡು ದಿವ್ಸ ಕಾಡ್ಸ ಯಾಕೋ ರಾಜ ಅದ್? ಏ ಅಣ್ಣ ಹಾಕ್ತಾನ ಹಾಕ್ತಾನ ಅಂತ ಹಾಕಿದ್ರು ವಿಡಿಯೋ. ಯಾಕಂದ್ರ ಮ್- ಮಾಡುವಂತ ಮನೋಭಾವ ಐತಿ. ಇವತ್ತೆಲ್ಲ ಬಸ್ಸು ಹಿರೇಮಠ ಅಂದ ಅಣ್ಣ ನಾ ಇದಕ್ಕೆ ಹೋಗ್ಬೇಕು, ಒಂದೇ ಮಾತು ಒಂದೇ ಮಾತಿಗೆ ವಿಡಿಯೋ ಬಿಟ್ರು ಶ್ರೀಶೈಲ. ಈಗ ಒಂದು ಫ್ಯಾಕ್ಟ್ರಿ ಐತಿ ನಮ್ಮ ಕರ್ನಾಟಕದ. ನಾವು ಮೊದಲು ನಾವು ಇಪ್ಪತ್ತು ವರ್ಷದಿಂದ ಎಲ್ಲ ಮಾಡಿ ಪ್ರಶಾಂತ್ ಚೌಧರಿ ಅವ್ರ ಗರಡಿ ಒಳಗೆ ನಾವು ಬೆಳೆದವು. ಬಿಜಾಪುರ್ನಾಗ ಕಲಾವಿದರ ಬೆಳೆಸೋ ಫ್ಯಾಕ್ಟ್ರಿ ಯಾವ್ದಿತ್ತಂದ್ರೆ ಅವಾಗ ಫಸ್ಟ್ ಪ್ರಶಾಂತ್ ಚೌಧರಿ ಒಂದೇ ಇತ್ತು. ಅವ್ರ ಗಡಿ ಗರಡಿ ಒಳಗೆ ನಾವೆಲ್ಲ ಬೆಳೆದವರು. ಬಟ್ ಈಗ ಗೋಪಾಲ್ ಇಂಚಗೇರಿ, ಗೋಪಾಲ್ ಹೂಗಾರ್ ಅವ್ರು ಅವ್ರಿಗೆ ನಾವು ಮೊದಲು ಭಾಳ ಕಾಡಿ ನಾ ಹೇಳಿನಿ ಅವ್ರಿಗೆ, ರಗಡ್ ಒಮ್ಮೆ ವಾರೇ ಆಕಿತ್ತು ನಮ್ಮದು. ಆ ಇಂಚಗೇರಿ ಹೋಗಾರ ನಾನು ಫೋನ್ ಬಂದ್ರೆ ಡನ್ ಅನ್ನೋರು, ಇವ್ ಯಾಕೆ ಹಚ್ಚನ ಅಡಿಸಿ ಮಗ ಅಂತ ಬೈತಿದ್ರು ಒಳಗೆ, ಆದ್ರೆ ಮುಂದೆ ಬೈತಿದ್ದಿಲ್ಲ ಅನ್ನೋರವ್ರು. ಈಗ ಪಾಪ ಅವ್ರು ಎಲ್ಲಾ ಕಲಾವಿದರಿಗೆ ವೇದಿಕೆ ಕೊಡ್ಲಾತಾರ. ಎಲ್ಲಾ ಈಗ ಮ್ಯೂಸಿಕ್ ಮೈಲಾರಿ ಅವ್ರು ಬಂದಿದ್ದು, ಅವ್ರು ಹೇಳ್ತಾರ ಎಲ್ಲಾರ್ಗಿ. ಈಗ ರಂಗಭೂಮಿಯೊಳಗು ಬಹಳಷ್ಟು ಜನ, ನಾ ಹೇಳ್ತೀನಿ, ರಂಗಭೂಮಿಯವ್ರ ಬಗ್ಗೆನೂ ಬಹಳಷ್ಟು ನನಗೆ ಒಂದು ಒಂದೇ ಉಳಿ ಒಂದು ಒಳ್ಳೆ ಅಭಿಪ್ರಾಯ ಐತೆ. ಯಾಕಂದ್ರ ನಾಟಕ ಕಂಪ್ನಿ ಕಲಾವಿದರ ಅವು ಮಾ- ಮಾಲಕರದ ಒಂದು ಕತಿ ಬ್ಯಾರೇನೆ ಐತಿ. ಈ ಹರೀಶ್ ಹರೀಶ್ ಹಿರಿಯೂರವರು ಜೀ ಕನ್ನಡಗ ಅವ್ರಿಗಿಂತ ಅವರು ಆಡಿಷನ್ ಕೊಟ್ಟಿದ್ರು ನಮ್ಮ ಜೊತೆ ಸರ್. ಫಸ್ಟ್ ಅವರು ಕೊಟ್ಟಿದ್ರು, ನಾನು ಕೊಟ್ಟಿದ್ರು, ನಾ ಸೆಲೆಕ್ಟ್ ಆದೆ ಫಸ್ಟ್. ಮಲ್ಲು ಜಮಖಂಡಿನೂ ಕೊಟ್ಟಿದ್ರು ನನ್ನ ಜೊತೆ, ನಾನೇ ಸೆಲೆಕ್ಟ್ ಆದೆ. ಮಲ್ಲು ಜಮಖಂಡಿನೂ ನಮ್ಮ ಜೊತೆನೆ ಕೊಟ್ಟಿದ್ರು ಆಡಿಷನ್ಗೆ, ನಾನೇ ಸೆಲೆಕ್ಟ್ ಆದೆ. ಹರೀಶ್ ಹಿರೂರ್ ಆ ಅವ್ರ ಹೈಟ್, ಅವ್ರ ಪರ್ಸನಾಲಿಟಿ ನೋಡಿದ ಅವ್ರ ಕಾಮಿಡಿ ಅನ್ಸಂಗಿಲ್ಲ, ಒಬ್ಬ ಹೀರೋ ಅನಿಸ್ತಾರ. ಬಟ್ ಆ ವ್ಯಕ್ತಿಗೆ ನಾನು ನೋಡತ್ತ ನಾನು ಇಪ್ಪತ್ತು ವರ್ಷ ಆಯ್ತು ನಾನು ರಂಗಭೂಮಿಗೆ, ನಾನು ಒಳಗೆ ಸಣ್ಣ ಸಣ್ಣ ಪಾಠ ಮಾಡ್ತಿದ್ದೆ. ಬಟ್ ಒಂದೇ ಮಾತು ಹೇಳಿದ್ರೆ ಆಯ್ತು ರೀ ಸರ್. ಕೆಲವೊಬ್ರು ಸುಮ್ ಸುಮ್ಕೆ ನಾನು ನಾನು ಅದು ಹೇಳ್ಬಾರ್ದು, ನಾನು ಯೂಟ್ಯೂಬ್ ಸ್ಟಾರ್, ಚಲನಚಿತ್ರ ನಟ, ಯಾವ ಪಿಕ್ಚರ್ ಮಾಡಿರ್ತಾರೋ, ಯಾವ ಯಾವ ಬಂದಿರ್ತಾವೋ ಎಲ್ಲೋ, ಸುಮ್ ಸುಮ್ಗೆ ಎಂದೂ ಹೇಳ್ಕೋಬಾರ್ದು, ತಮ್ಮಟಕ್ಕೆ ತಾವು ಹೇಳ್ಕೋಬಾರ್ದು ಅಂತ ನಂದೊಂದು ವಿಚಾರ. ಪರ್ಸು ಅದು ಇದು ತೊಗೊಂಬರ್ರಿ ಲಿಸ್ಟ್. ನಮ್ಮ ಮ್ಯೂಸಿಕ್ ಮೈಲಾರಿಗೂ ಕೂಡ ಧನ್ಯವಾದ. ಪಾಪ ಮನಿ ಕಟ್ಟಾತಾರ್ತ ಸ್ಲ್ಯಾಬ್ ಆಗಿದ್ ಕಲಾ ಸಿಂಚನದಿಂದ ಆಗ್ಯದ ಕಾಣಿಸ್ತದ ಇಲ್ಲ? ಏ ಪಾಪ ಪರಿಶ್ರಮ. ಈಗ ನಮ್ದು ಆ, ಏನಪ್ಪಾ ಅಂದ್ರೆ ಇಲ್ಲಿ ನಾವು ಇದು ಮಾಡಿದ್ದು ಒಂದೇ ನಿಮಿಷ ಹೇಳ್ತೀನಿ. ಗೌ ಸವಾಲ್ದವ್ರವ್ರ ನಮ್ಮ ಮುನ್ನ ವಕೀಲರು ಹೇಳಿದ್ರು, ನಮ್ಮ ಏನೇ ಕೇಸ್ಗಳಿದ್ರು ಕೂಡ ನಮ್ಮ ಕಲಾವಿದರು ಇರ್ಲಿ ಯಾರೇ ಇರ್ಲಿ, ಕೇಸ್ಗಳು ಹೊಡೆದಾಡಿ ಬರ್ರಿ ಅಂತ ನಾ ಹೇಳಂಗಿಲ್ಲ. ಹೊಡೆದಾಡ ಬರ್ರಿ ಕೇಸ್ ತಗೋತಾರ್ತಲ್ಲ. ನಮ್ಮ ಎಲ್ಲಾ ಕಲಾವಿದರು ಕೂಡ ಸಪೋರ್ಟ್ ಆಗಿ ನಮ್ಮ ಗೌ ಸವಾಲ್ದಾರ ಇದು ನಮ್ಮ ಆರ್ ಟಿ ಮುನ್ನಾ ವಕೀಲರಾಯ್ತು. ಆ, ನಮ್ಮ ಕಲಾವಿದರ ಬಗ್ಗೆ ಬಹಳಷ್ಟು ಅಭಿಮಾನ. ಅವರು ಒಂಥರ ನಮ್ಮ ಬಿಜಾಪುರದ ಒಂದು ಆ, ವಕಿ- ಒಂದು ದೊಡ್ಡ ವಕೀಲರು. ಅವರು ಕೂಡ ನಮ್ಮ ಯಾವತ್ತು ನಮ್ಮ ಕಲಾವಿದ್ರು ಅಂದ್ರೆ ಆಗಳೇ ನಮ್ಮ ಸಿಂಗಾಡಿ ಅವರು ಅಂದ್ರು, ಕಲಾವಿದ್ರು ಒಂದು ಗ್ರೂಪ್ ಮಾಡ್ಕೊ, ಅವೆಲ್ಲ ಆಗಂಗಿಲ್ರಿ. ನಾವೆಲ್ಲ ಮಾಡೋ Uttar Karnataka ಕಲಾವಿದ್ರ ಕಲ್ಯಾಣ ವೇದಿಕೆ ಅಂತ ನಾ ಪೀರ ನೀ ಪೀರ ಅನ್ನೋ ಮಂದಿನೇ ಭಾಳ ಅದಾರ. ನೀವು ಹೇಳಿದ್ರು ಬ್ರದರ್, ಅದೊಂದು ಐತಿ, ಬಟ್ ಯಾರೂ ಒಗ್ಗಟ್ಟು ಆಗಂಗಿಲ್ಲ.